NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Mysuru taluka Varuna ಹೋಬಳಿ ವಾಜಮಂಗಲ ಗ್ರಾಮದಲ್ಲಿ ಈ ರೀತಿ ಘಟನೆ ನಡೆದಿರುವುದು ಅಕ್ಷಮ್ಯ ಅಪರಾಧ. ಇಡೀ ದೇಶವೇ ತಲೆ ತಗ್ಗಿಸುವ ಘಟನೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಲ ಎರಚಿ ಭಾವಚಿತ್ರವನ್ನು ಅರಿದು ಹಾಕಿರುವುದು ಅಕ್ಷಮ್ಯ ಅಪರಾಧ. ಸಂವಿಧಾನದ ಬಗ್ಗೆ ಗೊತ್ತಿಲ್ಲದ ಅವಿವೇಕಿ ಈ ರೀತಿ ಮಾಡಿರುವುದು ಹಾಗೂ ಯಾರೋ ಹೇಳಿದ ಮಾತು ಕೇಳಿ ಈ ಕೃತ್ಯ ಎಸಗಿದ್ದಾರೆ. ಏಯ್ ರಣಹೇಡಿಗಳೇ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ನೀವು ಈ ದೇಶದಲ್ಲಿ ನೆಮ್ಮದಿಯಿಂದ ಬದುಕಲು ಸಂವಿಧಾನವೇ ಮುಖ್ಯ ಕಾರಣ. ಇಂತಹ ಮಹಾನ್ ಚೇತನಕ್ಕೆ ಈ ರೀತಿ ಅಪಮಾನ ಮಾಡಿರುವುದು ನಿಮಗೆ ಜನ್ಮವನ್ನು ಕೊಟ್ಟ ತಂದೆ ತಾಯಿಗೆ ದ್ರೋಹ ಬಗೆದಂತೆ, ಈ ದೇಶದ ಸಂವಿಧಾನಕ್ಕೆ ಮಾಡಿದ ದ್ರೋಹ. ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಜಾಗೃತರಾಗಿ ಅವರು ಯಾರೇ ಆಗಲಿ ಅವರನ್ನ ಕೂಡಲೇ ಬಂಧಿಸುವ ಮೂಲಕ ಮುಂದೆ ಆಗುವ ಅನಾಹುತಗಳನ್ನು ತಪ್ಪಿಸಲು ಮುಂದಾಗಿ. ಇಲ್ಲದಿದ್ದರೆ ಮುಂದೆ ಆಗುವ ಅನಾಹುತಗಳಿಗೆ ನೀವೇ ಕಾರಣರಾಗುತ್ತೀರಾ. ಆದ್ದರಿಂದ ಇಂತಹ ಕೃತ್ಯ ಎಸಗಿದವರನ್ನ ಯಾವನೇ ಆಗಲಿ ಅವನನ್ನು ಬಂಧಿಸುವ ಮೂಲಕ ಸಂವಿಧಾನಕ್ಕೆ ಗೌರವ ಸಲ್ಲಿಸಬೇಕು ಎಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ಒತ್ತಾಯಿಸುತ್ತೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಬೆಳಗ್ಗೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ವರುಣ ಹೋಬಳಿ ಮೈಸೂರು ತಾಲೂಕು ವಾಜಮಂಗಲ ಗ್ರಾಮದಲ್ಲಿ ನಡೆದಂಥ ಘಟನೆ ತುಂಬ ಸುದ್ದಿ ಆಗ್ತಾ ಇದೆ. ಒಂಥರ ಮುಜುಗರ ಆಗುತ್ತೆ, ದಿಗ್ಭ್ರಮೆ ಆಗುತ್ತೆ. ಇನ್ನೂ ಸಹ ಈ ಕಲಿಯುಗದಲ್ಲೂ ಸಹ ಎಂಥ ಅವಿವೇಕಿಗಳಿದ್ದಾರೆ, ಎಂಥ 420ಗಳಿದ್ದಾರೆ, ಎಂಥ ಅನ್ನಾಡಿಗಳಿದ್ದಾರೆ, ಎಂಥ ಮನೆಯಾಳರಿದ್ದಾರೆ, ಎಂಥ ದೇಶದ್ರೋಹಿಗಳಿದ್ದಾರೆ, ಎಂಥ ಜಾತಿವಾದಿಗಳಿದ್ದಾರೆ ಅಂತ ತೋರಿಸ್ತಾ ಇದೆ. ಇವತ್ತು ಬುದ್ಧ ಬಸವಣ್ಣ, ಅಂಬೇಡ್ಕರ್ ಅವರು, ಸಿದ್ಧಗಂಗಾ ಸ್ವಾಮೀಜಿಯವರು ಯಾವುದೇ ಒಂದು ಸಮಾಜಕ್ಕೆ ಸೀಮಿತ ಆದವರಲ್ಲ. ಸರ್ವತೋಮುಖವಾಗಿ ಅಭಿವೃದ್ಧಿ ಬಯಸಿದಂಥ ಮಹನೀಯರು. ಈ ನಾಡಿಗಾಗಿ ತಮ್ಮ ಉಸಿರನ್ನ, ತಮ್ಮ ಜೀವವನ್ನ ಸಮರ್ಪಣೆ ಮಾಡಿದಂಥ ಮಹನೀಯರು. ಅದರಲ್ಲಿ ಪ್ರಮುಖರಾದವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಸಿಗಬೇಕು ಅಂದ್ರೆ, ಯಾವುದೇ ಸಮಾಜದ ವ್ಯಕ್ತಿ ಆಗಿರಲಿ, ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಸಿಗಬೇಕು ಅಂದ್ರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಸಂವಿಧಾನ. ಯಾವುದೇ ಸಮಾಜವಾಗಿರಲಿ, ಎಂತ ಶ್ರೀಮಂತನಾಗಿರ್ಲಿ, ಎಂತ ಬಡವನಾಗಿರ್ಲಿ, ಆ ಬಡವ ಆ ಶ್ರೀಮಂತನ ನಡುವೆ ಇರದೆ ಸಂವಿಧಾನ. ಇವತ್ತು ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ತರದೇ ಇದ್ದಿದ್ರೆ ಜನಸಾಮಾನ್ಯರು, ಯಾವುದೇ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ನೆಮ್ಮದಿಯಾಗಿ ಜೀವನ ಮಾಡಕ್ ಆಗ್ತಿತ್ತಾ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ, ಭಾವಚಿತ್ರಕ್ಕೆ ಮಲಮೂತ್ರ ಮಾಡಿ ಅದನ್ನ ಅರ್ಧ ಹಾಕಿದಿರಲ್ಲ, ಇದರಿಂದ ಯಾರ ಕೈವಾಡ ಇದೆ? ಇದು ಉದ್ದೇಶಪೂರ್ವಕವಾಗಿ ನಡೆದಿದ್ಯಾ, ಇಲ್ಲ ಯಾರಾದ್ರೂ ಹೇಳಿ ಮಾಡಿಸಿದಾರ? ದಯಮಾಡಿ ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಇವತ್ತು ಪೊಲೀಸ್ ಇಲಾಖೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ 100ಕ್ಕೆ 1000 ಪಟ್ಟು ಉಪಯೋಗವಾಗ್ತಾ ಇದೆ. ಕಾನೂನಾತ್ಮಕವಾಗಿ ಕಾನೂನು ಚೌಕಟ್ಟು ಒಳಗಡೆ ಬಹಳ ಗಂಭೀರವಾಗಿ ಪರಿಗಣಿಸಿ ಈ ಹೀನಾಯ ಕೃತ್ಯ ಮಾಡಿರ್ತಕ್ಕಂಥ ಅವಿವೇಕಿಗೆ, 420ಗೆ, ದೇಶದ್ರೋಹಿಗೆ, ಜಾತಿವಾದಿಗೆ, ಗುಲಾಮನಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಬಯಸುತ್ತೆ. ಅಂಬೇಡ್ಕರ್ ಅವರು ಅಷ್ಟು ಆ ಅಂದಿನ ಕಾಲದಲ್ಲಿ ಎಷ್ಟು ಕಷ್ಟಪಟ್ಟು, ಎಷ್ಟೋ ಹೊತ್ತು ಅಷ್ಟು ಎಷ್ಟು ಜನಗಳ ಏಡಿಗಳ, ರಣಹೇಡಿಗಳ ಕಷ್ಟ ಶಿಕ್ಷೆಗೆ ಬಲಿಯಾಗಿ ಸಂವಿಧಾನವನ್ನ ತಂದಿರತಕ್ಕಂಥದ್ದು ಯಾವುದೇ ಒಂದು ಸಮಾಜಕ್ಕಲ್ಲ, ಯಾವುದೇ ಒಂದು ಪಕ್ಷಕ್ಕಲ್ಲ, ಸರ್ವತೋಮುಖವಾಗಿ ಕಟ್ಟ ಕಡೆಯ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಸಂವಿಧಾನ ನ್ಯಾಯ ಕೊಡಿಸ್ಬೇಕು, ಸಂವಿಧಾನದಡಿಲಿ ಅವರು ನೆಮ್ಮದಿಯಾಗಿ ಜೀವನ ಮಾಡಬೇಕು ಅನ್ನೋ ಒಂದು ರೀತಿಲಿ ಆ ಪುಣ್ಯಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡಿದಂತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಇವತ್ತು ಮಲವನ್ನ ಎರಚಿ ಭಾವಚಿತ್ರವನ್ನ ಹರಿದಿದ್ದೀರಲ್ಲ, ಇಂಥ ಪಾಪಿಗೆ ಗಡಿಪಾರು ಶಿಕ್ಷೆ ವಿಧಿಸಬೇಕು. ಸಾರ್ವಜನಿಕರ ಎದುರಿಗೆ ಅವನ ಶೂಟ್ ಮಾಡಿ ಸಾಯಿಸಬೇಕು. ಇದನ್ನ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಬಯಸುತ್ತೆ. ಅಂಬೇಡ್ಕರ್ ಅವರು, ಬಸವಣ್ಣವರು ಈ ದೇಶಕ್ಕಾಗಿ ಪ್ರಾಣವನ್ನ ತೆತ್ತ ಮಹನೀಯರು. ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾದವರಲ್ಲ, ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದವರಲ್ಲ. ನೊಂದ ಜೀವಗಳಿಗೆ ಜೀವನ ತುಂಬುವಂತ ಶಕ್ತಿ ಮಾಡಿದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಈ ರೀತಿ ಹೀನಾಯ ಕೃತ್ಯ ಎಸಗಿರ್ತಕ್ಕಂಥ ವ್ಯಕ್ತಿ ಯಾರೇ ಆಗಿರ್ಲಿ, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದೆ. ಇಲ್ಲದಿದ್ರೆ ಇದು ನುಂಗಲಾರದ ತುತ್ತಾಗಿ ಪರಿಣಮಿಸುತ್ತೆ ಈ ದೇಶಕ್ಕೆ. ಎಚ್ಚೆತ್ಕೋಬೇಕು ಅಧಿಕಾರಿಗಳು, ಸಂಬಂಧಪಟ್ಟಂತ ಇಲಾಖೆ ಎಚ್ಚೆತ್ಕೋಬೇಕು.
ಇಂಥ ಅವಿವೇಕಿಗಳಿಗೆ ಇದರಿಂದ ಯಾರ ಕೈವಾಡ ಇದೆ, ಯಾವ ಉದ್ದೇಶಕ್ಕೆ ಮಾಡಿದ್ರು? ಇವತ್ತು ಯಾವುದೇ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಸಮಸ್ಯೆ ಅಂತ ಬಂದಾಗ ಯಾವ ದೇವರುಗಳು ಬರಲ್ಲ, ಅವ್ರ ಮನೆ ದೇವರುಗಳು ಸಹ ಬರಲ್ಲ. ಬರುವುದೊಂದೇ ಅವರ ನೆರವಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಅಂತ ಹೇಳಕ್ಕೆ ನಮಗೆ ಹೆಮ್ಮೆ ಇದೆ. ಆದ್ದರಿಂದ ಇವತ್ತು ಇಂಥ ಮಹಾನ್ ಚೇತನೆಗೆ ಈ ರೀತಿ ಅವಮಾನ ಮಾಡಿರ್ತಕ್ಕಂಥ ಅವಿವೇಕಿ ಯಾರೇ ಆಗಿರ್ಲಿ, ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಸಾರ್ವಜನಿಕರ ಹಿತಾಸಕ್ತಿಗೆ ಬಿಡಬೇಕು ಅಂತ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು, ಜೈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಜೈ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಜೈ ಸಿದ್ಧಗಂಗಾ ಸ್ವಾಮೀಜಿಗಳಿಗೆ. ನಮಸ್ಕಾರ, ಧನ್ಯವಾದಗಳು.